Good morning. ಏನು ಮಾಡತ್ತಿ? ಸಾರು ಬಿಸಿ ಮಾಡು, ಚಲೋ ಹೊತ್ನಾಗ ಬಿಸಿ. ನೀನು ಹೊರಗೆ ಹೋಗ್ತೀಯ? ಬೇಡ, ಈಗ ತಂಡೈತೆ, ಆಮೇಲೆ ಹೋಗಕ್ಕಿಂತ ಬಾ. ಮುನ್ನ, ಮುನ್ನ, ಗುಡ್ ಮಾರ್ನಿಂಗ್ ಹೇಳು ಬಾ. ಗುಡ್ ಮಾರ್ನಿಂಗ್ ಹೇಳು. ಹೇ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ದೇವ್ರು ನಿಮಗೆ ಆಯುಷ್ಯ, ಆರೋಗ್ಯ, ಆಯುಷ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀನಿ ಫ್ರೆಂಡ್ಸ್. ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್ ಪ್ಲೀಸ್. ಮುನ್ನ, ಟಾಟಾ ಹೇಳು. ಹೋಯ್ ಮುನ್ನ, ಟಾಟಾ ಹೇಳು. ಕಿತಾಪತಿ ಮುನ್ನ. ಮೇಡಮ್, ಕಸ ಹೊಡಿತೀವಲ್ಲಿ? ಬೇಡ ಬೇಡ, ಕಸ ಹೊಡಿ. ಹಾಲು ತಿಕ್ಕೊಂಡು ಚಹಾ ಕುಡಿಯೋನು. ಚಹಾ ಕುಡಿದು ಬಿಗ್ ಬಾಸ್ ನೋಡೋನು.
ಬಾ, ಇಡ್ತೀನಿ ಬಾ. ನಾ ಇನ್ನೂ ತತ್ತಿನ ಕುದಿಯಾಕ ಹಾಕ್ಬೇಕು ತಡಿ. ಒಟ್ಟು ಹಾಲು ಕುಡಿಯವ. ನೋಡಿ, ತತ್ತಿ ಕುದಿಯಾಕ ಇಡಕತ್ತೀವ್ರಿ ಇದಕ್ಕೆ. ತಡ್ಕೋಟ್ಟು ಶಾಂತಿ.
ತತ್ತಿ ಕುದಿಯಕ್ಕೆ ಹಾಕಿನ? ವಾವ್, ಚಾ ಎಷ್ಟು ಸಖತ್ತಾಗಿತ್ತು, ಕೇಟಿ ಆದಂಗೆ ಆಗೈತಿ. ಆರೋಗ್ಯ ಹಾಲು ತೊಗೊಂಬಂದ್ರೆ ಚಾ ಸಖತ್ತಾಕತಿ. ನಂದಿನಿ ಹಾಲು ತೊಗೊಂಬಂದ್ರೆ ಬೆಣ್ಣೆ ಸಖತ್ತಾಕತಿ, ಹೌದಿಲ್ಲ? ಹ್ಞೂ, ಚಾ ಕುಡಾತಿ. ಚಾ ಜೊತೆ ಬಣ್ಣ. ಒಟ್ಟು ದಿನ ಬ್ರೆಡ್ಡರ ಬಣ್ಣರ ಇರೋದು ನೋಡಿ.
ಬೇಕು ನಮಗೆ, ಇಲ್ಲ ಅಂದ್ರೆ ನಡೆಯಂಗಿಲ್ಲ, ಹೌದಿಲ್ಲ?
ಹ್ಞೂ, ಮುನ್ನಾಗ ದಿನ ತತ್ತಿ ಬೇಕು, ತತ್ತಿಲ್ಲ ಅಂದ್ರೆ ನಡೆಯಂಗಿಲ್ಲ. ಚಾ ನೋಡಿ ಎಷ್ಟು ಕೇಟಿ ಆದಂಗೆ ಆಗೈತಿ. ಆರೋಗ್ಯ ಹಾಲಿನ ಮಹಿಮೆ, ಚಾಪುಡಿ ಮಹಿಮೆ. ಎಲ್ಲುಂಟಿ?
ಇದು ಹೊಲ ಕ್ಲಾಸಿಗೆ.
ಹೊಲ ಕ್ಲಾಸಿಗೆ ಹೋಗ್ಬರ್ತಿ. ಎಷ್ಟು ಗಂಟೆಗೆ ಬರ್ತಿ? ಕರೆಕ್ಟಾಗಿ ಲಕ್ಷ್ಯ ಕೊಟ್ಟು ಕಲಿ. ಹೋಗ್ಬಾ ಹುಷಾರಿಂದ.
ಆರ್ಡ್ರ್ ಬಂದೈತಿ. ಇದೇನು ಮಾಡ್ತಿತ್ತಂತ?
ಅದು ತೋರಿಸ್ಬೇಕು.
ಇವ.
ಕ್ವಾಲಿಟಿ ಚಲೋ.
ಚಲೋ ಐತೆ ಕ್ವಾಲಿಟಿ, ಸಖತ್ ಕ್ವಾಲಿಟಿ.
ಇವ ಹಿಟ್ಟು ಕಲಸುವ, ಇವ.
ಮಜ್ಜಿಗೆ ಮಾಡ್ಬೋದು, ಹಿಟ್ಟು ಕಲಸ್ಬೋದು, ಕ್ರೀಮ್ ಮಾಡ್ಬೋದು, ಎಗ್ಗಿಗೆ ಏನಾರ ಎಗ್ ತತ್ತಿದು ಆಮ್ಲೆಟ್ ಟೈಪ್ ಮಾಡ್ಬೋದು, ಏನು ಬೇಕಾದ್ ಮಾಡ್ಬೋದು.
ಇಲ್ಲಿ ಸ್ಪ್ರೇ ಮಾಡೋದು ನೋಡಿ.
ವಯರ್ ಸಣ್ಣದೈತಿ, ಉದ್ದಿಲ್ಲ ಅಷ್ಟ. ಇಷ್ಟೈತಿ, 1 ಮೀಟರ್ನಿಲ್ಲ, ಒಂದು ಅರ್ಧ ಮೀಟ್ರ್ ಐತಿ. ಇದನ್ನು ಇಲ್ಲಿ ಕಾಚ ಇರ್ತೈತಿ. ಇದು ಹಿಂಗೆ ಮಾಡಿ ಹಿಂಗೆ ಕಟ್ ಅಂತ ಆವಾಜ್ ಬರ್ಬೇಕು, ಹಿಂಗೆ ತಿರುಗ್ಬೇಕು. ಮತ್ತು ಇದನ್ನು ಹಿಂಗೆ ಎಲ್ಲಿ ತೋರಿಸ್ತೀನಿ. I light ಇಲ್ಲನ? ಅದಾವ ಲೈಟ್. ಇಲ್ಲಿ ಕುಂದ್ರಾತಿಲ್ಲ, ಇಲ್ಲಿ ತೋರಿಸ್ತೀನಿ.
ಯಾಯ್.
ಚಲೋ ಐತಿ.
ಇಲ್ಲೇ ಇದು ಮಾಡ್ಬೇಕಿಲ್ಲ ಇದು.
ಇದಕ್ಕೆ ಲಾಸ್ಟಿಲ್ಲಿ ಆಫ್ ಅಂತ ಕೊಟ್ಟಿರ್ತಾರೆ. ಇಲ್ಲಿ 7 ಬಟನ್ ಮಟ್ಟ ಇರ್ತಾವೆ. ನಿಮಗೆ ಸ್ಲೋ ಬೇಕಂದ್ರೆ ಸ್ಲೋ, ಸ್ಪೀಡ್ ಬೇಕಂದ್ರೆ ಸ್ಪೀಡ್, ನಿಮ್ಗೆ ಯಾವ ಟೈಪ್ ಬೇಕು ಬೇಕು.
ಇದು ನೋಡಿ ಹೆಂಗೆ ನೋಡಕ್ ಕುಂತೈತಿ.
ಹಾಂ, ವಯರ್ ಉದ್ದಿಲ್ಲ ಅಷ್ಟು. ಇದನ್ನು ಬಿಟ್ಟರೆ ಮತ್ತೇನಿಲ್ಲ. ಹಿಂಗೆ ತೆಗಿಬೇಕಾದ್ರೆ ಹಿಂಗೆ ಸ್ವಲ್ಪ ಹಿಡಿದು ಹಿಂಗೆ ಜಗ್ಬೇಕು, ಫಿಟ್ ಇರ್ತೈತಿ. ಮತ್ತು ಇದನ್ನು ಅಷ್ಟೇ, ಇದಕ್ಕೆ ಇಲ್ಲಿ ಹಿಂಗೆ ಹೋಲ್ ಇರ್ತೈತಲ್ಲ, ಹೋಲ್ನಾಗ ಹಿಂಗೆ ತುರುಕ್ಬೇಕು, ಕಟ್ ಅಂತ ಆವಾಜ್ ಬರುತ್ತೆ. ಇದು ಹಿಟ್ಟು ಅದು ಕಲ್ಸಕ್ಕೆ ಸಕ್ಕತ್ತು. ಇದು ಆಮ್ಲೆಟಿಗೆ ಮತ್ತು ಇದು ಕ್ರೀಮ್ ಆತ, ಮತ್ತು ಅಕ್ಕಿ ಹಿಟ್ಟು ರಾತ್ರಿನಾಗ ದೋಸೆ ಮಾಡಿರ್ತೀವಲ್ಲ, ಅದ್ರಾಗ ಕಲ್ಸಕ್ಕೆ, ಎದಕ್ಕೆ ಬೇಕಾದಕ್ಕೂ ಯೂಸ್ ಮಾಡ್ಬೋದು.
ಕ್ರೀಮ್.
ಮಜ್ಜಿಗೆ ಮಾಡಾಕ ಮತ್ತು ಬೆಣ್ಣೆ ತೆಗಿಯಾಕ, ಎದಕ್ಕೆ ಬೇಕಾದಕ್ಕೆ.
ಏಯ್, ಇದೇನು ಭಯ ಇಟ್ಕೊಂಡು ನೋಡ್ತಲ್ಲ.
ಬೆಣ್ಣೆ ಅಂತೂ ಮಸ್ತ್ ತೆಗಿಬೋದು. ನಂದಿನಿ ಹಾಲೊಳಗೆ ಮಸ್ತ್ ಮಸ್ತ್ ಕೆನೆ ಬರ್ತೈತಿ, ಅದ್ರದ್ದು ಮಸ್ತ್ ಬೆಣ್ಣೆ ತೆಗಿಬೋದು. ಇದು ಎಲ್ಲರಾಗೂ ನಾ ಇದ್ದೇನೆ ಅಂತೈತಿ. ಇದನ್ನ ಬಿಟ್ಟು ನಮ್ಮ ಮನ್ಯಾಗ ಏನು ಉದ್ಯೋಗನೇ ಇಲ್ಲ.
ನಾ ಒಳಗೆ ಹೋಗ್ತೈತಂತ ಬಾಕ್ಸ್ ಅದಿರೋದು ಇಟ್ಟೈತಿ.
ನಮ್ಮ ಮನ್ಯಾಗ ಮೇನ್ ಹೆಡ್ ಇದೆ ಈಗ.
ಹೋಗ್ ಹೋಗ, ಕಾರ್ಡ್ ಕೊಟ್ಟಾರ ನೋಡಿ ಇಲ್ಲಿ. ಏ ತಡಿಯ, ಬಾಕ್ಸ್ ಕಡೆ ಇಲ್ಲ, ಇದು ಕೊಟ್ಟಾರ ನೋಟ್.
ಅಯ್ಯಯ್ಯಯ್ಯ.
ಇದನ್ನ ತೆಗೆದಿಡುದು, ಇದನ್ನ ತೆಗೆದಿಡುದು.
ಇದು ತೆಗಿದನ.
ಇಲ್ಲ, ಇದನ್ನ ತೆಗೆದಿಟ್ಟು ಬಿಡ್ತೇನೆ ತಗೋ ಇಷ್ಟ. ಮುನ್ನ.
ಹೂವಾ.
ಮುಟ್ಬಾರ್ದು ಒಂದು ಸರಿ, ಅದು ಮುಚ್ಕೊಂಡು ಮಕ್ಕೋತೈತೆ, ತಂಡ ಐತೆ ಅಂತ ಈಗ ಅದಕ್ಕೆ.
ಹೌದು.
ಅದಕ್ಕೆ ಮುಟ್ತಿ ಅಂತ ಹೊಡ್ಯಾಕಂತೈತೆ.
ಕೆಲಸ ಮಾಡೋಣ ಏನು ಬೇಡ.
ನೀ ಅದ ನೋಡಿತಿ, ಅದು ನೀನು ನೋಡಿತಿದ್ದ.
ನಾ ಸುಮ್ಮದೇನಿಲ್ಲ ಈಗ.
ಮತ್ತೆ ಸುಮ್ಮನೆ ನಿಂತಿಲ್ಲ, ತಡುದಾರ ಯಾರು? ನೀ ನೋಡ, ಹೊಡೆದ ಬಿಡ್ತೀನಿ ಅಂತ ಹೇಳ, ಹಿಂಗ ಕಡಿತೀನಿ ಅಂತ ಹೇಳ. ಎದ್ದು ಬರ್ಲಿನ ಅಣ್ಣ?
ಏಯ್.
ನಾ ಎದ್ದು ಬಂದೆ ಅಂದ್ರೆ ನೀವು ಉಳಿದೇ ಇಲ್ಲ ಅಂತ ಹೇಳ.
ಸಾಕ, ಇಡ್ರಿ ಇನ್ನ. ತೆಗಿ, ಹೇಳ ಹೇಳ.
ಅದು ಹೇಳಲ್ಲ.
ಎತ್ ನೋಡು.
ನೀನು ಕಡಿದ ಬಿಡುದಿಲ್ಲ ನೋಡಕಂತ, ಕಡ್ದ ಕಡಿತೈತ ನೋಡ್ಬೇಕು. ಕೆಚ್ಚ ಹಾಕತ್ತೈತೆ ಅಲ್ಲಿ ಕುತ್ಕೊಂಡು.
ಹಾಕ್ ಹಾಕ್.
ಮ್ಯಾಗಿ ತಂದೆ?
ತಂದೇನಿ.
ಎಷ್ಟು?
ಒಂದು 10 ರೂಪಾಯ್ದು ಒಂದು, 5 ರೂಪಾಯ್ದು ಇಲ್ಲ.
ಅಯ್ಯೋ, 10 ರೂಪಾಯಿ ಅಂದ್ರಾಗ ಸ್ವಲ್ಪ ಇರ್ತೈತೆ, 5 ರೂಪಾಯ್ದು ಎರಡರಾಗ ಸ್ವಲ್ಪ ಜಾಸ್ತಿ ಬರ್ತೈತೆ. ಏ, ನಾನು ಅದಕ್ಕೆ ಕಡಿತಿದ್ದಿ? 5 ರೂಪಾಯಿ ಒಂದ್ರಾಗ ಏ,
ಅವಿಲ್ಲ ಅಂದ್ರೆ ಅದಕ್ಕೆ ಅದನ್ನ ಅಯ್ಯ ಅಯ್ಯ.
ಬಾಲ್ ತೊಗೊಂಡ್ ಆಟ ಆಡ. ಏನಂತ ಅದಕ್ಕೆ ಹಾಲು ಹಾಕ್ಬೇಕು ಸ್ವಲ್ಪ ಸ್ವಲ್ಪ.
ಖಾಲಿ ಮಾಡ್ತೈತೆ ತಡಿ, ಕುಡಿತೈತಿ ನೋಡೋದು.
ಅಷ್ಟ ಮ್ಯಾಗಿ ಮಾಡೋದು.
ಎಣ್ಣೆ.
ಅಯ್ಯೋ, ಎಣ್ಣೆ ತಕೋ, ಹಾಕಿ ನೀರು ಬರುವಂತ. ಇಷ್ಟು ಹಾಕಿದ್ದೆ ಒಂದು 10 ರೂಪಾಯಿದ ಒಂದು ಪ್ಯಾಕೆಟಿಗೆ. ಏನು ತಿನ್ನತ್ತಿ?
ಕೇಕ್.
ನಂಗೂ ಬೇಕು, ಒಂದ ತಮ್ಮದು.
10 ರೂಪಾಯಿ ಇದು.
Wow, happy birthday to you Munni.
ಎದರ್ದಿದ್ದು?
ರವಾ.
ಒಳಗೆ ನೋಡು.
ಹ್ಞೂ, ಜೆಲ್ ಹಾಕ್ಯಾರ, ರವಾದಿದ್ದು ನಾವು. ಸಖತ್. ಅದಕ್ಕೇನು ಬೇಕಂತ?
ತತ್ತಿ ಬೇಕಂತ.
ತತ್ತಿಲ್ಲ ಅದ್ರದ್ದು.
ಐತಿ.
ಹ್ಞೂ.
ಸ್ವಲ್ಪ ಹಾಲು ಕುಡ್ದೈತಿಲ್ಲ. ರೆಸ್ಟ್ ಒಂದು ಆಮೇಲೆ ತಿನ್ಲಿ.
ಹೊರಗೆ ಹಾಕಿದ್ದೆಲ್ಲ ಅದನ್ನು, ಹೊರಗೆ ಹಾಕಿದ್ದೆಲ್ಲ. 3 ಗಂಟೆ ಮಟ್ಟ ಬರಬೇಡ ಅಂದಿದ್ದೆ ಅದಕ್ಕೆ.
ಬಂದೈತಿ.
ಬಾಗ್ಲ ನೀ ಹೆಂಗೆ ತೆಗ್ದಿ?
ಒದ್ರಾಕತ್ತಿತ್ತು ಅದು.
ಹ್ಞೂ, ಸಾಕು ನಂಗೆ. ಏನು ಮಾಡಂತಿ? ಕಲ್ಲು ಒರ್ಸಂತಿ? ಅದನ್ನ ಎದಕ್ಕೆ ಹೊರಗೆ ಹಾಕಿ ಕಲ್ಲು ಒರ್ಸಂತಿ?
ಒರ್ಸಾಕ ಕೊಡಂಗಿಲ್ಲ, ಬರೀ ಇದು ಇದು ಹಿಂಗೆ ಮಾಡ್ತೀನಲ್ಲ, ಹಿಡಿಯಾಕ್ ಬರ್ತೈತೆ ಅದನ್ನ.
ಆಟ ಆಡ್ತಿತ್ತಲ್ಲ ಅದು.
ಕಾಲು ವಾರ್ಸ ಕೈನ ರೆಡಿ ಆದಂಗೆ ಆಗಿರ್ಬೇಕು ಮನಿ.
ಅಯ್ಯೋ, ಅದು ಸ್ವಚ್ಛ ಇರ್ತೈತಿ, ಸ್ವಚ್ಛ ಯಾವಾಗಲೂ ಬೆಕ್ಕು ಸ್ವಚ್ಛನೇ ಇರ್ತಾವೆ. ಇನ್ನೂ ಸ್ವಲ್ಪ ಕಾಡಿಸ್ತೈತೆ ಅಷ್ಟೇ, ಮತ್ತೇನಿಲ್ಲ. ಬಿಡ್ತೇನೆ ನೋಡಿ ಒಳಗೆ.
ಬೇಡ.
ಒದರ ಅಂತೈತೆ ಅದು.
ಜರ ಜರ ಬೀಳಾತದ. ಸತ್ಯ ಜ್ಞಾನ ಮನೆ ಒದ್ರಾತಿತ್ತು ಅದು. ಅಯ್ಯೋ ಅಯ್ಯೋ ಅಯ್ಯೋ. ಇಲ್ಲ ಶತ್ವಾರ, ಇಲ್ಲ ಇಲ್ಲ ಶತ್ವ, ಇಲ್ಲ ಶತ್ವ, ಇಲ್ಲ ಶತ್ವ. ಅಯ್ಯೋ, ಇಲ್ಲಿ ಬಂತು ಬರ್ತದೆ. ಇಲ್ಲ ನೋಡಾಕತ್ತೈತಿ, ಮ್ಯಾಲೆ ಹೆಂಗೆ ಕಾಣಿಸ್ತೈತೆ ಹೇಳಿ. ಬಾ, ನಾ ಕರ್ಕೊತೀನಿ ಬಾ, ನಾ ಕರ್ಕೊತೀನಿ ಬಾ, ಬಾ. ತಿನ್ನಾಕುಂತಿ? ತಿನ್ನು ತಿನ್ನು ಬಾ.
ತಿಕ್ಕಾಕ ಕೊಡಕತ್ತಿಲ್ಲ ಬಾಂಡೆ.
ಅದೇನು ಮಾಡ್ತಿ?
ಇಲ್ಲಿ ಬಂದ್ ಬಂದ ಬಾಂಡೆ ಸಂಬಂಧ ಅಡ್ಡಾಡಿದ್ನಿ, ಅದ್ ಮಾಡಿದ್ನಿ ಅಂತ.
ಎಲ್ಲಿ?
ಇಲ್ಲೇ.
ಹೌದೇನು?
ನಾನು ಓಡಾಕಿಟ್ಟಿ.
ಆಕೆ ಏನು ಪ್ರಾಬ್ಲಮ್ ಮಾಡತ್ತೀನಿ? ಎಲ್ಲಿ ಮಾಡ್ತಿ ಸುಸ್ಸು? ಅದ್ರ ಟಾಯ್ಲೆಟ್ ಅದಲ್ಲಿ ಸುಸ್ಸು ಮಾಡೋದು. ನೀ ಹೊರಗೆ ಹೋಗಂದ್ರೆ ಅದಕ್ಕೂ ಸ್ವಲ್ಪ ನಾಚಿಗೆ ಪಾಚಿಗೆ ಆಗ್ತೈತಿ ಮಂದಿ ಮುಂದೆ ಮಾಡಕ್ಕೆ. ಶೇಂಗಾ ಉಂಡೆ ಮಾಡೋಣ ಇವತ್ತು. ಹುರಿದ ರೆಡಿ ಮಾಡಿ ಇಟ್ಕೋತೀನಿ. ನೀ ಬಡ ಬಡ ಬಾಂಡೆ ತಿಕ್ಕ, ಬಾಂಡೆ ತಿಕ್ಕಿ ಶೇಂಗಾದ ಉಂಡೆ ಕಟ್ಟು.
ಬಾ ಬಾ, ಇಲ್ಲಿ ನೋಡಿದ.
ಏನು ಮಾಡತ್ತೈತಿ?
ವಿಮ್ ಜೆಲ್ ತಿಂತೈತೆ.
ನಿಂಗೊಂದು ವಿಮ್ ಸೊಪ್ಪು ತೊಗೊಂಡು ಬಾ ಅಂದೆ, ತರಲೇ ಇಲ್ಲ, ಹೌದಿಲ್ಲ? ಹ್ಞೂ, ದಾರದ್ರಿ ಇಲ್ಲ. ಬ್ಲೌಸ್ ಒಂದು ಲಗು ಲಗು ಕರ್ಕೋ ಹೊಲ್ಯಾಕ. ಬ್ಲೌಸ್ ಒಂದು ಹೊಲ್ಯಾಕ ಬಂತಂದ್ರೆ ಚಲೋ ಆಗ್ತೈತಿ. ಮತ್ತು ಈಗಿರೋದ ಬ್ಲೌಸಿಂದ ಡಿಮ್ಯಾಂಡ್, ಡಿಸೈನ್ಸ್ ಅದೆಲ್ಲ. ಇದಕ್ಕೆ ಸ್ವಲ್ಪ ಎಳ್ಳು ತೊಗೋತೀನಿ.
ಏನೇನು ಹಾಕ್ತೈತೆ?
ಎಳ್ಳು ಇವನ್ನೂ ಹುರ್ಕೋಬೇಕು. ಒಂದು ಸ್ವಲ್ಪ ಎಳ್ಳು, ಒಂದಿಷ್ಟು ಶೇಂಗಾ, ಒಂದಿಷ್ಟು ಪುಟಾಣಿ ಸೇರಿಸ್ಕೊತೀನಿ.
ಬೆಲ್ಲದ ಸಕ್ಕರೆ ಅಲ್ಲ?
ಬೆಲ್ಲದನ್ನ ಮಾಡಿ ಸಣ್ಣ ಸಣ್ಣ ಉಂಡೆ ಕಟ್ತೀನಿ. ಎದಕ್ಕೆ ಬಿಡ ಅಂತಿ ಅದನ್ನ? ಎಲ್ಲೈತದ? ಎದಕ್ಕೆ ಬಿಡ ಅಂತಿ?
ಟೇಬಲ್ ಬುಡಕ್ಕೈತಿ.
ಅದಕ್ಕೆ ಬಿಡ ಅಂತೀನಿ.
ಇಲ್ಲಿ ಬಂದ್ ಬಂದ್ ಬರೀ ಕಾಡ್ಸಕತ್ತೈತಿ.
ಅಪ್ಪ, ನಿಮ್ಮಿಬ್ಬರು ಆಟಕ್ಕಂತೂ ನಾ ಇಲ್ಲ ಬಿಡು. ಸಿಪ್ಪಿ ಎಲ್ಲ ತೆಗೆದಿಡ್ತೇನೆ ಅವನು. ಶೇಂಗಾದು ಸಿಪ್ಪಿ ಎಲ್ಲ ತೆಗಿತೇನೆ. ಹ್ಞೂ, ಇಲ್ಲಿ ಬಂತು ನೋಡಿ ಕಿತಾಪತಿ ಮಾಡಕ್ಕೆ. ಅಲ್ಲಿ ಕಿತಾಪತಿ ಮಾಡೋದಲ್ಲ, ಅಲ್ಲಿ ಕಿತಾಪತಿ ಮಾಡೋದಲ್ಲ, ಇಲ್ಲಿ ಕಿತಾಪತಿ ಮಾಡಕ್ಕೆ ಬಂತು. ಬಾ, ಶೇಂಗಾ ತಿನ್ಬಾ, ಗರಂ ಬಿಸಿ ಅದಾವ. ಶೇಂಗಾ ತಿಂತಿ? ಸುಡ್ದಾವು ಇನ್ನೂ. ತರಕಾರಿನೂ ತಿಂತತಿ, ಶೇಂಗಾನು.
ಮಾಡಕತ್ತಿ ಉಂಡಿ. ನಿಮ್ಮ ಬೆಲ್ಲ ಹಾಕತ್ತೀನಿ. ಶೇಂಗಾ, ಪುಟಾಣಿ, ಇದು ಎಳ್ಳು.
ಆಣದಾಗ ಕಟ್ಟೋದು.
ಹಿಟ್ಟು ಹಾಕಂಗಿಲ್ಲ.
ಹಿಟ್ಟು ಹಾಕಂಗಿಲ್ಲ.
ಅಲ್ಲ, ಇದು ನಾವೆಲ್ಲ ಹಾಕಿವಿ, ಅಲ್ಲೇ ಬರ್ತೈತಿ ಇದು.
ಶೇಂಗಾ ತಿಂತದ.
ಶೇಂಗಾ ತಿಂತೈತೆ. ಇದು ಮನುಷ್ಯ ಹುಟ್ಟಬೇಕಾಗಿತ್ತು ನೋಡಿ.
ಹಾಗಲಕಾಯಿ ತಿಂದತಿ, ಬೀನ್ಸ್ ತಿಂತತಿ, ಸೌತೆಕಾಯಿ ತಿಂತತಿ, ಬೆಲ್ಲ ತಿಂತತಿ, ಎಲ್ಲ ತಿಂತತಿ. ಕಿತಾಪತಿ.
ನೀರು ಹಾಕತ್ತೀನಿ.
ಸ್ವಲ್ಪ ಸ್ವಲ್ಪ ನೀರು.
ಇಷ್ಟೇ?
ಹ್ಞೂ, ಇಷ್ಟೇ. ಇನ್ನೂ ಭಾಳ ಅದ ಇವು ನೀರು. ಆನ ಆನ ಬೆಲ್ಲದ ಆನ.
ಹ್ಞೂ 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 ಹಾಲು ಕಸ ಕಟ್ತೀನಿ ಅಂತ.
ಚಲ್ಲಿ.
ಹಿಂಗಾತದ ಅಣ್ಣ.
ಇನ್ನೂ ಬಂದಿಲ್ಲ, ಬರ್ಬೇಕದ ಆನ. ಇನ್ನೂ ಬರ್ಬೇಕು.
ಇದೇನಿಲ್ಲ ಕಿತಾಪತಿ ಮಾಡಕತ್ತಿದ್ದೆ.
ಹ್ಞೂ, ಆನ ಇಷ್ಟು ಗಟ್ಟಿ ಆಗ್ಬೇಕು. ಹಿಂಗೆ ಆವಾಜ್ ಬರ್ಬೇಕು ಹೋಗೋದ್ರ.
ಶೇಂಗಾ ಹಾಕಿದ್ದೀನಿ. ಆಣಗ ಬಡ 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 ಕಲ್ಸ್ಬೇಕಿಲ್ಲ ಅದು.
ಬಡ ಬಡ ಕಲಸ್ಬೇಕು, ಬಡ ಬಡ ಕಟ್ಟಬೇಕು.
ಎಣ್ಣೆ ಹಚ್ಕೊಂಡು ಇದು ಕಟ್ಬೇಕಾ? ಬಡ ಬಡ.
ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕಟ್ಬೇಕು.
ಕಡಕ್ ಕಡಕ್ ಅನ್ನಕತ್ತ.
ಬೇಕು.
ಏನು ಮಾಡ್ಬಂತಿದ್ದು ಇಲ್ಲಿ ಹೋಗಿ?
ಮೆಣಸಿನ್ಕಾಯಿ, ಬೆಂಡೆಕಾಯಿ.
ಅಡುಗೆ ಮಾಡಲ್ಲ.
ಎಗ್ ಬಿರಿಯಾನಿ.
9 ಎಗ್ ಬಿರಿಯಾನಿ. ತತ್ತಿ ಕುದಿಯಕ್ಕಿಡ್ಲಿ?
ಮೂರು ತತ್ತಿ ಕುದಿಯಕ್ಕೆ. ಇದಕ್ಕೆ ಐತಿಲ್ಲ ಈಗ?
ಐತಿ.
ಮೂರು ತತ್ತಿ ಕುದಿಯಕ್ಕೆ ಇದೊಂದು ದಿವ್ಸಕ್ಕೆ ಹಾಕು.
ಇಟ್ಟೆ ಇಟ್ಟೆ ನೋಡಿ ತತ್ತಿ.
ನಡ್ರಿ, ಲೈಟ್ ಹಾಕ್ರಿ, ಬರ್ರಿ.
ಬಾಯ್ ಫ್ರೆಂಡ್ಸ್ ಅಂತ ಹೇಳ. Good morning.
<laughs> Okay, ಇವತ್ತಿನ ವ್ಲಾಗು ನಾವು ಮುಗಿಸ್ತಾ ಇದ್ದೀವಿ. Good night friends. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends, please please please. ನಮ್ಮ ಮುನ್ನಿಗೂ ಮುನ್ನಾಗೋಸ್ಕರ ಆದರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್.